ಪ್ರಿಯ ವೀಕ್ಷಕರೇ, ಸಮೃದ್ಧಿ ಬ್ಲಾಗ್ಸ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಸಂಪೂರ್ಣ ಕೂದಲಿನ ಆರೈಕೆಗೆ ಅತ್ಯುತ್ತಮವಾದ ನಾಲ್ಕು ವಸ್ತುಗಳನ್ನು ನಿಮಗೆ ಹಂಚಿಕೊಳ್ಳಲು ಹೋಗುತ್ತಿದ್ದೇನೆ. ಶಾಂಪೂ, ಕಂಡೀಷ್ನರ್, ತೈಲ, ಕೂದಲಿನ ಮಾಸ್ಕ್ ಅಥವಾ ಸೀರಮ್. ಈ ನಾಲ್ಕು ವಸ್ತುಗಳು ನಿಮ್ಮ ಗ್ರೂಪಿಗೆ ಕ್ಯಾಬಿನೆಟ್ನಲ್ಲಿ ಇದ್ದರೆ ನಿಮಗೆ ಬೇಕಾದ ಎಲ್ಲ ಆರೈಕೆಯನ್ನು ನೀಡಬಹುದು. ನಮ್ಮ ಸುತ್ತಲೂ ಇರುವ ಅನೇಕ ನೈಸರ್ಗಿಕ ವಸ್ತುಗಳಿದ್ದರೂ ನಾವು ಈ ವಸ್ತುಗಳನ್ನು ಆಯ್ಕೆ ಮಾಡುವಾಗ ಚಿಂತಿಸುತ್ತಿದ್ದೇವೆ. ಒಂದು, ಅವು ಅತ್ಯಂತ ಪರಿಣಾಮಕಾರಿಯಾಗಿರಬೇಕು. ಇವುಗಳನ್ನು ಒಮ್ಮೆ ಬಳಸಿದರೆ ಅವು ಯಾವ ವ್ಯಾಪಾರಿಕ ಉತ್ಪನ್ನಗಳಿಗೆ ಸಮಾನ ಎಂದು ನೀವು ಭಾವಿಸುತ್ತೀರಿ. ಎರಡು, ಬಳಸಲು ಸುಲಭವಾಗಿರಬೇಕು. ಮೂರು, ನಿಮಗೆ ಹತ್ತಿರದಲ್ಲೇ ಲಭ್ಯವಾಗಿರಬೇಕು. ನಾಲ್ಕು, ಅವು ದುಬಾರಿಯಾಗಿರಬಾರದು. ನೀವು ಕೂದಲು ಉದುರುವುದು, ಕಡಿಮೆ ವಯಸ್ಸಿನಲ್ಲೇ ತೆರೆ ತೆರೆಮೆರೆ ಅಥವಾ ಕೀಟಕದ ಸಮಸ್ಯೆಯಿಂದ ಬಳಲುತ್ತಿದ್ದರೆ ಅಥವಾ ನೀವು ನಿಮ್ಮ ಕೂದಲ ಆರೋಗ್ಯಕರವಾಗಿ ಇರಿಸಲು ಬಯಸುತ್ತಿದ್ದರೆ ಈ ವಿಡಿಯೋ ನಿಮಗಾಗಿ. ತಡವಾಗದೆ ಪ್ರಾರಂಭಿಸೋಣ. ಒಂದನೆಯದು ಭೃಂಗರಾಜ ಪುಡಿ. ಭೃಂಗರಾಜ ಪುಡಿ ಕೂದಲಿಗೆ ಅತ್ಯಂತ ಪರಿಣಾಮಕಾರಿ ಪುಡಿ. ಇದು ಕೂದಲಿನ ಜಡಿಕೆಯನ್ನು ನಿಲ್ಲಿಸಲು ಮತ್ತು ಹೊಸ ಕೂದಲು ಬೆಳೆಯಲು ಸಹಾಯ ಮಾಡುತ್ತದೆ. ಭೃಂಗರಾಜ ತೈಲವನ್ನು ಮಾಡಬೇಕಾದ್ರೆ ಇನ್ನೂರು ಮಿಲಿಲೀಟರ್ ತೆಂಗಿನ ಎಣ್ಣೆಯಲ್ಲಿ ಒಂದು ಟೇಬಲ್ ಸ್ಪೂನ್ ಭೃಂಗರಾಜ ಪುಡಿಯನ್ನು ಮಿಕ್ಸ್ ಮಾಡಿ ಕಡಿಮೆ ತಾಪಮಾನದಲ್ಲಿ ಇಪ್ಪತ್ತು ನಿಮಿಷ ಕುದಿಸಿ. ಭೃಂಗರಾಜ ಸಿರಮ್ ಆರುನೂರು ಮಿಲಿಲೀಟರ್ನಲ್ಲಿ ಒಂದು ಟೇಬಲ್ ಸ್ಪೂನ್ ಪುಡಿಯನ್ನು ಮಿಶ್ರಣ ಮಾಡಿ ಕಡಿಮೆ ತಾಪಮಾನದಲ್ಲಿ ಹದಿನೈದರಿಂದ ಇಪ್ಪತ್ತು ನಿಮಿಷ ಕುದಿಸಿ ಬಾಟಲ್ನಲ್ಲಿ ಸ್ಟೋರ್ ಮಾಡಿ ಇಡಿ. ಭೃಂಗರಾಜ ಮಾಸ್ಕ್ ಕುಡಚಿದ ಮೊಸರು ಅಥವಾ ಅಲೋವೆರಾ ಜೆಲ್ನಲ್ಲಿ ಮಿಶ್ರಣ ಮಾಡಿ ಕೂದಲಿಗೆ ಹಚ್ಚಿ. ಎರಡನೆಯದು ರೀಟಾ. ರೀಟಾ ಇದು ಅತ್ಯಂತ ಶಾಂಪು. ಸ್ಯಾವೋನಿನ್ ಇರುವ ಕಾರಣದಿಂದ ಕಾವುಚಲು ಮತ್ತು ತೆಳುವಾದ ಎಣ್ಣೆಯನ್ನು ದೂರ ಮಾಡುತ್ತದೆ. ರೀಟಾ ಪುಡಿ ನೇರವಾಗಿ ನೀರಿನಲ್ಲಿ ಮಿಶ್ರಣ ಮಾಡಿ ಕೂದಲಿಗೆ ಹಚ್ಚಿ. ಬೇರೆ ಶಾಂಪುಗಳಿಗಿಂತ ರೀಟಾ ಕಡಿಮೆ ಪ್ರಮಾಣದಲ್ಲಿ ಸಾಕಾಗುತ್ತದೆ. ಕಸ್ಟರ್ಡ್ ಆಯಿಲ್ ಅಂದರೆ ಹರಳೆಣ್ಣೆ ಕೂದಲ ಬೆಳವಣಿಗೆಗೆ ಅನಿವಾರ್ಯ. ಇದು ಒಂದರಿಂದ ನಾಲ್ಕು ಒಂದನೇ ನಾಲ್ಕನೇ ಪ್ರಮಾಣದಲ್ಲಿ ತೆಂಗಿನ ಎಣ್ಣೆ ಮತ್ತು ಹರಳೆಣ್ಣೆಯನ್ನು ಮಿಶ್ರಣ ಮಾಡಿ ಹಚ್ಚಿ. ಹರಳೆಣ್ಣೆಯನ್ನು ಅಥವಾ ಅಲೋವೆರಾ ಜೆಲ್ ಮಿಶ್ರಣ ಕೂದಲಿಗೆ ಮಾಸ್ಕ್ ಆಗಿ ಬಳಸಬಹುದು. ನಾಲ್ಕು, ಕರಿಬೇವು. ಕರಿಬೇವಿನ ಎಲೆ ಕೂದಲಿಗೆ ಪೋಷಕಾಂಶಗಳಿಂದ ತುಂಬಿರೋ ಆಹಾರ. ಕರಿಬೇವು ಚಪಾತಿ, ಮಾವಿನ ಮಾವಿನ ಎಲೆ ಅಥವಾ ನೇರವಾಗಿ ತಿನ್ನಬಹುದು. ಇದು ಕೂದಲು ಕಪ್ಪು ಮತ್ತು ಉಂಟು ಮಾಡಲು ಸಹಾಯ ಮಾಡುತ್ತದೆ. ಕೂದಲಿಗೆ ಹಾನಿ ಮಾಡುವ ಈ ಐದು ಸಾಮಾನ್ಯ ದೋಷಗಳು: ಹೆಚ್ಚು ರಾಸಾಯನಿಕ ಉತ್ಪನ್ನಗಳ ಬಳಕೆ, ತಾಪಮಾನದಿಂದಾಗಿ ಕೂದಲು ಸುಡುವುದು, ತಡೆಹೀನವಾಗಿ ತೊಳೆದು ಒಣಗಿಸುವುದು, ತೈಲವನ್ನು ಹಚ್ಚದಿರುವುದು, ತಪ್ಪು ಆಹಾರಗಳನ್ನು ತಿನ್ನುವುದು. ನಿಮ್ಮ ಕೂದಲ ತೋಟದಂತೆ ಬೆಳೆಯಲು ಈ ನಾಲ್ಕು ವಸ್ತುಗಳನ್ನು ಪ್ರಯತ್ನಿಸಿ. ಆಮೇ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ನಿಮ್ಮ ಫ್ರೆಂಡ್ ಮಿತ್ರರಿಗೆ ಶೇರ್ ಮಾಡಿ. ಧನ್ಯವಾದಗಳು.